ನಮಸ್ಕಾರ ಸ್ನೇಹಿತರೆ, ಈ ದಿನದ ವಿಡಿಯೋ ಏನೆಂದರೆ ಶಂಕುಪುಷ್ಪ ಶಂಕುಪುಷ್ಪ ಹೂವಿನ ಆಯುರ್ವೇದದ ಆಯುರ್ವೇದದ ಉಪಯೋಗಗಳನ್ನು ಇಂದು ನಾವು ತಿಳಿದುಕೊಳ್ಳೋಣ ಸ್ನೇಹಿತರೆ. ಇದಕ್ಕೂ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಬ್ಬ ಲೈ ಒಂದು ಲೈಕನ್ನು ಕೊಡಿ. ಈ ಶಂಕುಪುಷ್ಪವು ದೇವರಿಗೆ ತುಂಬ ಪ್ರಿಯವಾದದ್ದು, ಶಿವನಿಗೆ ತುಂಬ ಪ್ರಿಯವಾದದ್ದು ಇದು. ಮತ್ತು ಏನೇನಕ್ಕೆ ಉಪಯೋಗ ಆಗುತ್ತೆ ಅಂದರೆ ಕಿಡ್ನಿ ಸಮಸ್ಯೆ ಇರೋರಿಗೆ, ಕಿಡ್ನಿ ವೈಫಲ್ಯ ಇರುತ್ತೆ, ಮತ್ತು ಮೂತ್ರಪಿಂಡದ ಸಮಸ್ಯೆ ಇರುವವರು ಇದನ್ನು ದಿನ ಪ್ರತಿದಿನ ಈ ಹೂವನ್ನು ಒಂದು ಮುಷ್ಟಿಯಷ್ಟು ತೆಗೆದುಬಿಟ್ಟು ಒಂದು ಗ್ಲಾಸ್ ನೀರಲ್ಲಿ, ಬಿಸಿ ನೀರಲ್ಲಿ ಕುದಿಸಿ ಕುದಿಸಿ ಇದರ ಇದು ಇದ್ರ ಜೊತೆಗೆ ಒಬ್ಬ ಶುಂಠಿಯನ್ನು ಹಾಕಿ ಹಾಕಿ ಕಷಾಯ ಥರ ಮಾಡಿಬಿಟ್ಟು ಪ್ರತಿದಿನ ಕುಡಿಯೋದ್ರಿಂದ ತುಂಬಾ ಆರೋಗ್ಯದ ಬೆನಿಫಿಟ್ ಇದೆ ಸ್ನೇಹಿತರೆ. ಇದು ಬೇರು ಕಾಂಡದಿಂದ ಹಿಡಿದು ಎಲ್ಲ ರೀತಿಯ ಔಷಧಿ ಉಪಕರಣಗಳಿಗೆ ಇದನ್ನು ಬಳಸುತ್ತಾರೆ. ಪ್ರತಿದಿನ ಇದನ್ನು ಬೆಳಗ್ಗೆ ಮತ್ತು ಸಂಜೆ ಕಷಾಯ ಥರ ಮಾಡಿ ಕುಡಿಯೋದ್ರಿಂದ ತುಂಬಾ ಆರೋಗ್ಯದ ಬೆನಿಫಿಟ್ ಇದೆ ಸ್ನೇಹಿತರೆ. ತುಂಬ ಉತ್ತಮವಾದ ಗಿಡಮೂಲಿಕೆ ಹೂವು ಗಿಡ ಇದು. ಶಂಕು ಅಂದರೆ ಶಂಕುವಿನ ಆಕಾರ ಇರುವುದರಿಂದ ಇದನ್ನು ಇದರಲ್ಲಿ ಎರಡು ಥರ ಹೂವುಗಳು ಬರ್ತವೆ, ಬಿಳಿ ಶಂಕು ಪುಷ್ಪ, ನೀಲಿ ಶಂಖ ಪುಷ್ಪ. ಈ ನೀಲಿ ಶಂಖ ಪುಷ್ಪದ ಮಾಹಿತಿಯನ್ನು ನಾನು ಇಂದು ತಿಳಿಸಿಕೊಡ್ತಿದ್ದೇನೆ. ತುಂಬ ಆರೋಗ್ಯಕರವಾದ ಗುಣಗಳು ಈ ಪುಷ್ಪದಲ್ಲಿ ಇದೆ ಸ್ನೇಹಿತರೆ. ಪ್ರತಿದಿನ ಉಪಯೋಗಿಸಿ, ತುಂಬ ಒಳ್ಳೆಯ ಬೆನಿಫಿಟ್ ಇದೆ. ಮತ್ತು ಇದನ್ನು ಎಲ್ಲ ಗಿಡಮೂಲಿಕೆ ಔಷಧೀಯ ಗುಣವು ಇರು ಇರುವುದರಿಂದ ಟ್ಯಾಬ್ಲೆಟ್ಸು, ಮಾತ್ರೆಗಳು, ಔಷಧಿ ಉಪಯೋಗ ಕೂಡ ಇದನ್ನು ಉಪಯೋಗಿಸುತ್ತಾರೆ ಸ್ನೇಹಿತರೆ. ಇನ್ನು ಈ ಥರ ಅನೇಕ ರೀತಿಯ ಗಿಡಮೂಲಿಕೆಗಳ ಬಗ್ಗೆ ನಿಮಗೆ ಎಲ್ಲ ಪರಿಚಯ ಮಾಡಿಕೊಡ್ತೀನಿ ಸ್ನೇಹಿತರೆ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ.